ತಮಿಳುನಾಡು ರಾಜಧಾನಿ ಚೆನ್ನೈನಲ್ಲಿ ಧಾರಾಕಾರ ಮಳೆಯಾಗ್ತಿದೆ. ಶನಿವಾರ ರಾತ್ರಿ ಚೆನ್ನೈನ ಕೆಲವೆಡೆ ಮೇಘಸ್ಫೋಟ ಕೂಡ ಉಂಟಾಗಿತ್ತು. ಇನ್ನೂರು ಮಿಲಿಮೀಟರ್ಗಿಂತಲೂ ಹೆಚ್ಚು ಮಳೆಯಾಗಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಇವತ್ತು ಮಾಹಿತಿಯನ್ನ ಕೊಟ್ಟಿದೆ. ಮನಾಲಿ, ವಿಮ್ಕೋ ನಗರ್, ಇನ್ನು ಕೊರಟ್ಟೂರು, ಇನ್ನು ನ್ಯೂ ಮಲಾನಿ ಟೌನ್ ಸೇರಿದಂತೆ ಮೊದಲಾದ ಪ್ರದೇಶಗಳಲ್ಲಿ ಭಾರಿ ಮಳೆಯಾಗಿದೆ. ಇನ್ನು ಆಯಪಕ್ಕಂ, ಪ್ಯಾರಿಸ್, ಅಂಬತ್ತೂರು ಸೇರಿದಂತೆ ಕೊಳತ್ತೂರು, ಕಾಸಿಮೇಡು, ರೆಡ್ ಹಿಲ್ಸ್ ಸೇರಿದಂತೆ ಚೆನ್ನೈನ ಬಹುತೇಕ ಸ್ಥಳಗಳಲ್ಲಿ ಜೋರಾಗಿ ಮಳೆಯಾಗ್ತಿದೆ. ಇನ್ನು ಚೆನ್ನೈನಲ್ಲಿ ಭಾರಿ ಮಳೆಯಾಗ್ತಿರೋದ್ರಿಂದ ಅಲ್ಲಿಗೆ ಹೊರಟಿದ್ದಂತ ಮೂರು ಫ್ಲೈಟ್ಗಳನ್ನ ಬೆಂಗಳೂರಿಗೆ ಬೆಂಗಳೂರು ಮಾರ್ಗವಾಗಿ ಅದನ್ನ ಬದಲಾವಣೆ ಮಾಡಿ ಕಳಿಸಲಾಗಿದೆ. ಇನ್ನು ಮಂಗಳೂರು ಇರ್ಬೋದು, ನವದೆಹಲಿಯಿಂದ ಚೆನ್ನೈಗೆ ಹೋಗಿದ್ದಂಥ ವಿಮಾನಗಳಿಗೆ ಚೆನ್ನೈನಲ್ಲಿ ಇಳಿಯೋದಕ್ಕೆ ಸಾಧ್ಯವಾಗದ ಕಾರಣ ಬೆಂಗಳೂರಿನ ಏರ್ಪೋರ್ಟ್ಗೆ ಬರಬೇಕಾದಂಥ ಸನ್ನಿವೇಶಗಳು ಕೂಡ ಬಂದಿರೋದು ಸದ್ಯ ವರದಿ ಆಗ್ತಿದೆ. ತಮಿಳುನಾಡಿನ ಚೆನ್ನೈನಲ್ಲಿ ಮೇಘಸ್ಫೋಟ ಆಗಿ ಭಾರಿ ಮಳೆಯಿಂದ ಹಲವೆಡೆ ಅವಾಂತರದ ಮೇಲೆ ಅವಾಂತರಗಳಾಗಿದ್ದು, ಚೆನ್ನೈನಿಂದ ಬೆಂಗಳೂರಿಗೆ ಮೂರು ವಿಮಾನಗಳೀಗ ಬಂದಿದೆ. ಹಾಗಾಗಿ ಮೇಘಸ್ಫೋಟ ಆಗಿಬಿಟ್ಟಿದೆ ಅಲ್ಲಿ. ಬಹಳ ಪ್ರಮುಖವಾಗಿ ನಿರಂತರವಾಗಿ ಮಳೆಯಾಗ್ತಿದೆ ಚೆನ್ನೈನಲ್ಲಿ. ಇದರಿಂದ ಚೆನ್ನೈಗೆ ಹೋಗಬೇಕಾಗಿದ್ದಂತಹ ಮೂರು ವಿಮಾನಗಳು ಬೆಂಗಳೂರಿಗೆ ಬಂದಿದೆ. ಯಾಕಂದ್ರೆ ಹವಾಮಾನ ಕೈಕೊಟ್ಟಿದೆ ಅಲ್ಲಿ. ಸುಮಾರು ಇನ್ನೂರು ಮಿಲಿಮೀಟರ್ಗಿಂತಲೂ ಹೆಚ್ಚು ಮಳೆಯಾಗ್ತಿದೆ, ಕಂಪ್ಲೀಟ್ ಮಳೆ. ಸದ್ಯ ಈ ಬಗ್ಗೆ ಭಾರತೀಯ ಹವಾಮಾನ ಇಲಾಖೆಯಿಂದ ಮಾಹಿತಿಗಳು ಬಂದಿದೆ. ಇನ್ನೂ ಕೂಡ ಮಳೆ ಮುಂದುವರಿಯುತ್ತೆ ಅಂತ. ಅಲ್ಲಿ ಆಯಪಕ್ಕಂ, ಪ್ಯಾರಿಸ್, ಅಂಬತ್ತೂರು, ನೇರಕುಂಡ್ರಂ ಸೇರಿದಂತೆ ಕೊಳತ್ತೂರು, ಕಾಸಿಮೇಡು, ರೆಡ್ ಹಿಲ್ಸ್ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ ಆ ಭಾಗದಲ್ಲಿ. ಅಲ್ಲಿನ ಜನಜೀವನ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತಗೊಂಡಿದೆ.